ಡಾಕ್ಟರ್ rajkumar ಹೆಸರು ಉಳಿಸಿದ ಚಿತ್ರ ಪವರ್ ಸ್ಟಾರ್ puneeth rajkumar ಅಭಿನಯದ ರಾಜಕುಮಾರ ಚಿತ್ರ. ಸಂತೋಷ್ ಆನಂದರಾಮ್ ಡಾಕ್ಟರ್ rajkumar ಅವರ ಹೆಸರು ಬಳಕೆ ಮಾಡಿಕೊಂಡು ಏನೋ ಗಿಮಿಕ್ ಮಾಡ್ತಿದ್ದಾರೆ ಅಂತ ಭಾವಿಸಿತ್ತು ಜನ. ಆದ್ರೆ ಅಣ್ಣ ಅವರ ಹೆಸರನ್ನ ಈಗ ಅವರೇ ಉಳಿಸಿದ್ದಾರೆ ಅಂತ ಎಲ್ಲರೂ ಕೊಂಡಾಡ್ತಾ ಇದ್ದಾರೆ. ಅಷ್ಟರ ಮಟ್ಟಿಗೆ ರಾಜಕುಮಾರ ಪ್ರೇಕ್ಷಕರ ಮನವನ್ನ ಮುಟ್ಟಿದೆ, ಎಲ್ಲರ ಮನವನ್ನ ಗೆದ್ದಿದೆ. ಇನ್ನು ಈ ಚಿತ್ರದಲ್ಲಿ ಅಪ್ಪನ ಹೆಸರಿಗೆ ಕಪ್ಪು ಚುಕ್ಕೆ ಬರಬಾರದಂತ ತಂದೆಯ ಹೆಸರನ್ನ ಉಳಿಸಲು ಅಪ್ಪು ತೆಗೆದುಕೊಳ್ಳುವ ನಿರ್ಧಾರ, ಅನುಸರಿಸುವ ಮಾರ್ಗವೇ ರಾಜಕುಮಾರ ಚಿತ್ರದ ಕತೆ. ಚಿತ್ರಕಥೆ ಸಿಂಪಲ್ ಆಗಿದ್ರು ಅದನ್ನ ಹೇಳುವ ರೀತಿ ಬಹಳ ಮನಮುಟ್ಟುವಂತಿದೆ. ಇನ್ನು ಇಡೀ ಚಿತ್ರದಲ್ಲಿ ತಮ್ಮ ಪಾತ್ರವನ್ನ puneeth rajkumar ಅವರು ನಿರ್ವಹಿಸಿರುವ ರೀತಿ ನಿಜಕ್ಕೂ ಅತ್ಯದ್ಭುತ. ಸೆಂಟಿಮೆಂಟ್ ದೃಶ್ಯಗಳಲ್ಲಿ ಅಪ್ಪು ಅಭಿನಯ, ಲೀಲಾಜಾಲ, ಡೈಲಾಗ್ ಡೆಲಿವರಿ, ಡ್ಯಾನ್ಸ್, ಫೈಟ್ಸ್ ಗಳಂತೂ ಅಪ್ಪು ಎಕ್ಸಲೆಂಟ್ ಆಗಿ ಕಾಣ್ತಾ ಇದ್ದಾರೆ. ಇನ್ನು ಡ್ಯಾನ್ಸ್ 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 ಅಂತೂ ಅಪ್ಪು ಸೂಪರ್ ಡೂಪರ್ ಹಿಟ್ ಆಗಿ ಕುಣಿಯೋದೇ ಅಲ್ಲದೆ ಜನರನ್ನ ಸಹ ಕುಣಿಸಿದ್ದಾರೆ ಅನ್ನೋದ್ರಲ್ಲಿ ಎರಡು ಮಾತಿಲ್ಲ. ಬಹುಭಾಷಾ ನಟಿ ಪ್ರಿಯಾ ಆನಂದ್ ಅವರಿಗಿದು ಮೊದಲು kannada ಸಿನಿಮಾ ಆದ್ರೂ ಗ್ಲಾಮರ್ ಗೊಂಬೆಯಾಗಿ ಮಿಂಚುವ ಪ್ರಿಯಾ ಸೆಕೆಂಡ್ ಹಾಫ್ ನಲ್ಲಿ ಮಿಂಚಿ ಚಿತ್ರದ ಯಶಸ್ಸಿಗೆ ಕಾರಣರಾಗಿದ್ದಾರೆ. ಇನ್ನು ಅಪ್ಪನ ಪಾತ್ರದಲ್ಲಿ ಶರತ್ ಕುಮಾರ್ ನಟನೆ ತುಂಬಾ ಸುಂದರವಾಗಿ ಮೂಡಿ ಬಂದು ಅನಂತ್ ನಾಗ್ ಕೂಡ ಇಷ್ಟವಾಗ್ತಾರೆ. ಕೊಟ್ಟ ಪಾತ್ರಗಳನ್ನ ಅಚ್ಯುತ್ ಕುಮಾರ್, ದತ್ತಣ್ಣ, ಅವಿನಾಶ್, ಪ್ರಕಾಶ್ ರಾಯ್, ವಿಜಯಲಕ್ಷ್ಮಿ ಸಿಂಗ್, ಭಾರ್ಗವಿ ನಾರಾಯಣ್ ತುಂಬಾ ಅಚ್ಚುಕಟ್ಟಾಗಿ ನಿಭಾಯಿಸಿದ್ದಾರೆ. ಮೊದಲಾರ್ಧದಲ್ಲಿ ರಂಗಾಯಣ ರಾಘು ಕಾಮಿಡಿ ಕಿಕ್ ಕೊಟ್ರೆ ಸೆಕೆಂಡ್ ಹಾಫ್ ನಲ್ಲಿ ಚಿಕ್ಕಣ್ಣ ಹಾಗೂ ಸಾಧು ಕೋಕಿಲ ಅವರು ಪ್ರೇಕ್ಷಕರನ್ನ ನಗೆ ಗಡಲಿನಲ್ಲಿ ತೇಲಿಸುತ್ತಾರೆ. ಅಬ್ಬರವಿಲ್ಲದ ಡೈಲಾಗ್ ಗಳೇ rajkumar ಚಿತ್ರದ ಮೊದಲ ಸ್ಪೆಷಾಲಿಟಿ ಅಂತ ಹೇಳ್ಬೇಕು. ಹೀರೋಗೆ ಬಿಲ್ಡಪ್ ಬೇಕು ಅಂತ ಯಾವುದೇ ಡೈಲಾಗ್ ಬರ್ದಿಲ್ಲ, ಬದಲಾಗಿ ಬರೆದಿರುವ ಡೈಲಾಗ್ ಗಳೆಲ್ಲವೂ ರಾಜವಂಶದ ವಾಸ್ತವ. ಇನ್ನು ರಾಜಕುಮಾರ ಚಿತ್ರದ ಮೊದಲ ಅರ್ಧ ಫೈಟ್, ಎರಡು ಹಾಡು, ಅದೇ ಗ್ಯಾಪ್ ನಲ್ಲಿ ಸ್ವಲ್ಪ ಕಾಮಿಡಿ, ಟೈಮ್ ಪಾಸ್ ಆದ್ರೆ ಇಂಟರ್ವೆಲ್ ನಲ್ಲಿ ಸಿಗೋ ಟ್ವಿಸ್ಟ್ ಹಾಗೂ ತದನಂತರ ಕಥೆ ಹೆಂಗಳೆಯರ ಕಣ್ಣುಗಳನ್ನ ತೇವಗೊಳಿಸುತ್ತದೆ. ಇನ್ನು ಈ ಚಿತ್ರದ ಹಾಡುಗಳು ಅಭಿಮಾನಿಗಳಿಗೆ ಇಷ್ಟವಾಗುತ್ತವೆ. ಬ್ಯಾಕ್ ಗ್ರೌಂಡ್ ಮ್ಯೂಸಿಕ್ ಚಿತ್ರಕಥೆಗೆ ಪೂರಕವಾಗಿದೆ. ರಾಜಕುಮಾರ ಚಿತ್ರಕ್ಕೆ ವೆಂಕಟೇಶ್ ಅವರ ಕ್ಯಾಮೆರಾ ಕೈಚಳಕ ತುಂಬಾ ಚೆನ್ನಾಗಿ ಮೂಡಿ ಬಂದಿದೆ. ಆಸ್ಟ್ರೇಲಿಯಾದಲ್ಲಿ ಚಿತ್ರೀಕರಣಗೊಂಡಿರುವ ಸನ್ನಿವೇಶಗಳು ಕಣ್ಣಿಗೆ ಹಬ್ಬವನ್ನ ಉಂಟು ಮಾಡ್ತವೆ. ಒಟ್ಟಾರೆಯಾಗಿ ರಾಜಕುಮಾರ ಚಿತ್ರದಲ್ಲಿ ಒಂದೊಳ್ಳೆ ಸಾಮಾಜಿಕ ಸಂದೇಶ ಕೂಡ ಅಡಗಿದೆ. ಅಪ್ಪ ಮಗನ ಅನುಬಂಧ ಸಾರುವ ಚಿತ್ರದಲ್ಲಿರುವ ಸಂದೇಶವನ್ನ ವಿದ್ಯಾವಂತರು ಅಚ್ಚುಕಟ್ಟಾಗಿ ಪಾಲಿಸಿದ್ರೆ ಬಹುಶಃ ವೃದ್ಧಾಶ್ರಮಗಳು ಕಾಣೋದೇ ಇಲ್ಲ. ಮಾಸ್ ಅಂಡ್ ಕ್ಲಾಸ್ ಎಂಬ ಭೇದ ಇಲ್ಲದೆ ಎಲ್ಲರೂ ಒಟ್ಟಾಗಿ ಆರಾಮಾಗಿ ಸಂತೋಷವಾಗಿ ನೋಡಬಹುದಾದ ರಾಜಕುಮಾರ ಚಿತ್ರ ಇದಾಗಿದೆ. ಇನ್ನು ಈ ಚಿತ್ರ ಕೊಟ್ಟ ರೇಟಿಂಗ್ ಏನಪ್ಪಾ ಅಂದ್ರೆ ನಾಲ್ಕು ಬೈ ಐದು. ಹೌದು, ರಾಜಕುಮಾರ ಚಿತ್ರಕ್ಕೆ ನಾಲ್ಕು ಬೈ ಐದು ರೇಟಿಂಗ್ ನೀಡಿ.
If you like this video, ಬೇಗ ಲೈಕ್ ಮಾಡಿ, ಕಾಮೆಂಟ್ ಮಾಡಿ, ಶೇರ್ ಮಾಡಿ ಹಾಗೂ YOYO TV Kannadaವನ್ನು ಸಬ್ಸ್ಕ್ರೈಬ್ ಮಾಡಿ.